ನೀನು ನಿನ್ನ ಬಗ್ಗೆ ಹೇಳ್ಕೊತೀಯ, ನನಗದ್ರ ಅವಶ್ಯಕತೆ ಇಲ್ಲ. ಕರ್ನಾಟಕದಲ್ಲಿ ನನ್ನ ಪ್ರೀತಿಸೋ ಪ್ರತಿ ಒಬ್ರು ನನ್ನ ವಿಸಿಟಿಂಗ್ ಕಾರ್ಡ್ ಇದ್ದಾಗೆ. ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಯಾರನ್ನೇ ಕೇಳಿದ್ರು ನನ್ನ ಡೀಟೇಲ್ಸ್ ಕೊಡ್ತಾರೆ.
janasnehi ashramದಿಂದ ಒಂದು ಭರವಸೆ ನಾನು ಈ ಊರಿಗೆ ಕೊಡಬಲ್ಲೆ. ಈ ಊರಲ್ಲಿ ಯಾರಾದ್ರೂ ಅತಿ ಕಡು ಬಡವರಿದ್ರೆ, ಅವ್ರಿಗೆ ಕಷ್ಟ ಇದ್ರೆ, ಅಂದ್ರೆ ಮನೆನೇ ಇಲ್ಲದೆ ಗುಡಿಸ್ಲಲ್ಲಿ ತುಂಬಾ ವರ್ಷಗಳಿಂದ ಯಾರಾದ್ರೂ ಜೀವನ ಮಾಡ್ತಿದ್ರೆ ಅಂತವ್ರಿಗೆ ನಮ್ಮ janasnehi ತಂಡದ ಕಡೆಯಿಂದ ಒಂದು ಮನೆನ ಕಟ್ಕೊಡೋದಕ್ಕೆ ರೆಡಿ ಇದ್ದೀನಿ. ಆದ್ರೆ ಕಡು ಬಡವರಿದ್ರೆ ಮಾತ್ರ. ಆಮೇಲೆ ಆರ್ ಸಿ ಸಿ ಬಿಲ್ಡಿಂಗ್ ಅನ್ಕೋಬೇಡಿ, ಆರ್ ಸಿ ಸಿ ಬಿಲ್ಡಿಂಗ್ ಅನ್ಕೋಬೇಡಿ. ನನ್ನ ಯೋಗ್ಯತೆಗೆ ಅನುಸಾರವಾಗಿ ನನ್ನ ಕೈಲಾದಷ್ಟು ಒಂದು ಮನೆಯನ್ನ ಕಟ್ಕೊಡೋದಕ್ಕೆ ರೆಡಿ ಇದ್ದೀನಿ. ಯಾರೇ ಇದ್ರೂ ಕೂಡ ನನ್ನ ಹೆಲ್ಪ್ ಲೈನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಊರ ಮುಖ್ಯಸ್ಥರಾಗಿರ್ಬೋದು, ದೊಡ್ಡವರು, ಈಗ ನನ್ನ ಕಾರ್ಯಕ್ರಮಕ್ಕೆ ಕರೆದವರು ಯಾರೇ ಆಗಿರ್ಬೋದು, ಅತಿ ಕಡು ಬಡವರಿದ್ರೆ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ನಮಸ್ಕಾರ.
ಬಡವರಿಗೆವನು ದೇವರ ರೂಪ, ನಮಗಿವನೊಬ್ಬ ಕರುನಾಡ ತೂಗುದೀಪ. ಮೆಜೆಸ್ಟಿಕ್ ಅಂದ್ರು ಇವ್ರೇ.